ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಗೆ ಸಹಕರಿಸಿದ ಎಲ್ಲ ಸರ್ಕಾರಿ ನೌಕರರಿಗೆ ಧನ್ಯವಾದಗಳು ಎಂದು ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿರವರು ಹೇಳಿದರು. ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮದ ಬಳಿ ಇರುವ ಲೆಮನ್ ಗ್ರಾಸ್ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಂಡ್ಯ ಜಿಲ್ಲಾ ಶಾಖೆಗೆ 2024ರಿಂದ 2029ನೇ ಸಾಲಿಗೆ ನಡೆದ ಚುನಾವಣೆಯಲ್ಲಿ ಆಯ್ಕೆಯಾದ ನೂತನ ನಿರ್ದೇಶಕರುಗಳಿಗೆ ಅಭಿನಂದನಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು.
ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ತಾಲೂಕಿನ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ನಾಯಕ ಕೊಡಿಸಿದ್ರು. ದಯಮಾಡಿ ಅದನ್ನ ಪೂರ್ಣಗೊಳಿಸಬೇಕು. ಭವನಕ್ಕೆ ಶಂಭುಗೌಡರು ಪಾಪ ಪೂರ್ಣಗೊಳಿಸಲಿಕ್ಕೆ ಬಹಳ ಕಾತರ ಪಡ್ತಾ ಇದ್ದಾರೆ. ದಯಮಾಡಿ ತಾವು ಅದಕ್ಕೆ ಬೇಕಾದಂತ ಹಣವನ್ನ ಶಾಸಕರು ಮತ್ತೆ ಮಿನಿಸ್ಟ್ರು ಕೊಡಿಸ್ಬೇಕು ಅಂತ ತಮ್ಮೆಲ್ಲರ ಪರವಾಗಿ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ನಾಗೇಶು ಮತ್ತು ಶಂಭುಗೌಡರ ನಾಯಕತ್ವದಲ್ಲಿ ಕಂಪ್ಲೀಟ್ ಮಾಡಿಕೊಡ್ತೀವಿ ಸರ್.
ನನ್ನ ಒಂದು ಹೃದಯ ಸ್ಪರ್ಶಿ ಶುಭ ಕಾಮನೆಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನು 2024 ಮತ್ತು 29ನೇ ಸಾಲಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಮಂಡ್ಯ ವತಿಯಿಂದ ಇಡೀ ಮಂಡ್ಯದ ಒಂದು ಇತಿಹಾಸದ ಪುಟದಲ್ಲಿ ಬರೆದಿಟ್ಟಬೇಕಾಗ್ತಕ್ಕಂತಹ ಒಂದು ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಏನು ಒಂದು 65 ಕ್ಷೇತ್ರಗಳಲ್ಲಿ ಸುಮಾರು 60 ಕ್ಷೇತ್ರಗಳಿಗೆ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಕಲಬುರಗಿ ಬಿಟ್ಟರೆ, ಕಲಬುರಗಿ 59, ನಮ್ಮದು 60 ಕ್ಷೇತ್ರಗಳಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಬಹಳ ಹೆಮ್ಮೆ ವಿಷಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಏಕೆಂತಂದ್ರೆ ಆ ಒಂದು ಅವಿರೋಧವಾಗಿ ಆಯ್ಕೆಯಾಗಲಿಕ್ಕೆ ನಮ್ಮೆಲ್ಲರನ್ನ ಒಂದುಗೂಡಿಸಿರ್ತಕ್ಕಂಥ ಜನಪ್ರಿಯ ಸಚಿವರು ಮತ್ತೆ ಶಾಸಕರು, ಹಾಗೆ ನನ್ನ ಹೋಬಳಿಯ ಇಬ್ಬರು ನೇತಾರರು, ನಮ್ಮ ಊರಿನವರಾದಂಥ ನಾಗರಾಜರು ಮತ್ತೆ ನಮ್ಮ ಕಂಕಳಿ ಕುಶಲರು, ಇವರ ಪರಿಶ್ರಮ ತುಂಬಾ ಇದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಮತ್ತೆ ನೆನಪಿಸೋದಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ಏಕೆಂದ್ರೆ ನಮ್ಮ ಮಂಡ್ಯದಲ್ಲಿ ಏನು ಒಂದು 20, 25, 30 ಅವಿರೋಧವಾಗಿ ಆಯ್ಕೆ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು 60 ಕ್ಷೇತ್ರಗಳಿಗೆ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ಈ ಮುಂದೆಯೂ ಸಹ ಇದು ಆಗಕ್ಕಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಇದೊಂದು ಇತಿಹಾಸ ಪುಟ ಸೇರ್ತಕ್ಕಂಥದ್ದು ಒಂದು ಇತಿಹಾಸ ಪುಟದಲ್ಲಿ ಬರಬೇಕಾದಂತಹ ಒಂದು ವಿಷಯ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ.
ಸಮಾರಂಭವನ್ನು ಕರೆದಿದ್ದಾರೆ. ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಅವರೇ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ನಮ್ಮ ಮಧು ಮಾದೇಗೌಡ್ರೆ, ಇವರಿಬ್ರು ಒಟ್ಟಿಗೆ ಆಗಿರೋದೇನೋ ಈಸಿ, ನೀವೆಲ್ಲ ಯಾರ್ಯಾರು ಶಾಪ ಹಾಕಿದಿರೋ ಯಾರ್ಯಾರು ಬೈದಿದ್ದೀರೋ ಗೊತ್ತಿಲ್ಲ. ನಾನೀಗ ಮಾತಾಡಕ್ ನಿಂತಿದ್ದೆ ಅದಕ್ಕೋಸ್ಕರ. ದಯಮಾಡಿ ನಾವೆಲ್ಲ ರೈತರು ನೌಕರರ ಪರವಾಗಿ ಇರ್ತಕ್ಕಂಥವ್ರು. ಹಲವಾರು ವಿಚಾರದಲ್ಲಿ ನಾನು 2004ರಿಂದ ಇಲ್ಲಿವರೆಗೆ ಅದು ಶಿಕ್ಷಣ ಇಲಾಖೆ ಇರ್ಬೋದು, ಇತರೆ ಇಲಾಖೆ ಇರ್ಬೋದು, ಎಲ್ಲ ನೌಕರರ ಪರವಾಗಿ ಅನೇಕ ವಿಚಾರವನ್ನ, ತೀರ್ಮಾನವನ್ನ ಸರ್ಕಾರದಲ್ಲಿ ನನ್ನ ಕೈಯಲಾದಷ್ಟು ಮಟ್ಟಿಗೆ ನಾವು ತಗೊಂಡಿದ್ದೀವಿ. ನಾನು ಇಲ್ಲಿ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡೋನಾಗ, ನಾನು ಕೃಷಿ ಇಲಾಖೆಯಲ್ಲೇ ಇರೋನಾಗ ಶಂಭುಗೌಡ ನಾಗೇಶ ಇಬ್ರು ಪರ ವಿರೋಧ ನಿಂತ್ಕೊಳ್ಳೋದು ಸೂಕ್ತ ಅಲ್ಲ ಅಂತೇಳಿ ನಾನು ಸಲಹೆಯನ್ನು ಕೊಟ್ಟೆ. ಶಂಭುಗೌಡ ಅವರಿಗೆ 650 ಜನಕ್ಕೆ 15 ವರ್ಷ ಆಗದೆ ಇರೋ ಪ್ರಮೋಷನ್ ಕೊಟ್ಟಿದ್ದೀವಿ. ನಾನು ದ್ವೇಷ ಮಾಡೋದಾದ್ರೆ ಅವಾಗಲೇ ಮಾಡ್ತಿದ್ದೆ. ಅದಾದ ಮೇಲೆ ಯಾವುದೇ ಥರದ ವರ್ಗಾವಣೆನ ನಾನು ಪ್ರಯತ್ನ ಮಾಡ್ದಲೆ ಅಥವಾ ಬೇರೆ ಥರದ ಯಾವುದೇ ಪ್ರಯತ್ನ ಮಾಡ್ದಲೆ ಈ ಒಂದು ವಿಚಾರವನ್ನ ನನ್ನ ನೌಕರ ಬಂಧುಗಳು ರಾಜಕೀಯ ಕ್ಷೇತ್ರದಲ್ಲಿ ಪೈಪೋಟಿ ಮಾಡ್ದಂಗೆ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸುಮ್ಮನೆ ನಿಮ್ಮನ್ನೆಲ್ಲ ಒಟ್ಟುಗೂಡಿಸುವಂತ ಒಂದು ಕೆಲಸವನ್ನ ನಾನು, ರವಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಪ್ರಯತ್ನ ಮಾಡಿದ್ರು, ಅದನ್ನ ಸಫಲ ಆಗಿದೆ. ಅದಕ್ಕೆ ಅವರಿಬ್ಬರಿಗಿಂತ ನಿಮಗೆ ನಾನು ಅಭಿನಂದಿಸ್ತೀನಿ. ಅವರಿಬ್ರು ಮುಖ್ಯ ಅಲ್ಲ, ಅವರಿಬ್ಬರದ್ದು ಮುಖ್ಯ ಅಲ್ಲ ನನಗೆ. ನಾಗೇಶನ ಜೊತೆಲಿ ಇರ್ಬೋದು, ಶಂಭುಗೌಡನ ಜೊತೆಲಿ ಇರ್ಬೋದು, ನಿಜವಾಗ್ಲೂ ನಿಮ್ಮ ಸಹಕಾರವೇ ಇಲ್ಲಿ ಮುಖ್ಯ. ನೀವೆಲ್ಲರೂ ಸಹ ಕೆಲವರಿಗೆ ಇವತ್ತು ಸದಸ್ಯ ಸಿಕ್ಕಿದೆ, ಕೆಲವರು ಸಿಕ್ಕಿಲ್ಲ, ಈ ಥರದ್ದೆಲ್ಲವನ್ನೂ ನೀವು ಅನುಸರಿಸ್ಕೊಂಡು ಹೋಗಿ ಕೊನೆಯಲ್ಲೂ ಒಂದು 5 ಚುನಾವಣೆ ಆಗಿದೆ. ಅದರಿಂದ ಏನೇ ಆಗಿರಲಿ ಈ ಒಂದೆಲ್ಲ ಥರದ ವ್ಯವಸ್ಥೆ ಸರೋಗ್ಲಿಕ್ಕೆ ನೀವೆಲ್ಲರೂ ಬಹಳ ಕಷ್ಟಪಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ಸಹ ನಾನು ವೈಯಕ್ತಿಕವಾಗಿ ನಿಮಗೆ ಅಭಿನಂದಿಸ್ತೀನಿ. ಮುಂದೆ ಯಾವುದೇ ವಿಚಾರದಲ್ಲಿ ಅವರಿಬ್ಬರು ಕೂಟೋದ್ರಿಂದ ನಿಮಗೆ ಸಣ್ಣ ಪುಟ್ಟ ವ್ಯತ್ಯಾಸ ಆದ್ರೆ ನಾನೇ ನಿಮ್ಮನ್ನ ಜವಾಬ್ದಾರಿಯುತವಾಗಿ ನಡೆಸ್ಕೊತೀನಿ. ಆ ಥರದ್ದು ಏನಾದ್ರು ಇದ್ರೆ ನೇರವಾಗಿ ಅವರಿಬ್ರು ಏನಾದ್ರು ನಿಮ್ಗೆ ಏನಾದ್ರು ಕಿರಿಕ್ ಮಾಡಿದ್ರೆ, ಅವರಿಬ್ಬರಿಂದ ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸ ಆದ್ರೆ ನನ್ನ ಹತ್ರ ನೇರವಾಗಿ ನಾನು ಆ ಜವಾಬ್ದಾರಿಯನ್ನ ತಗೋತೀನಿ. ಅದರಿಂದ ನೀವು ಯಾರು ಸಹ ಬೇಜಾರು ಮಾಡ್ಕೊಳ್ಳೋದು ಬೇಡ. ಅವರಿಬ್ಬರಿಗೂ ಹೇಳಿದ್ದೀನಿ, ನಿಮ್ಮಿಬ್ಬರ ಇದಕ್ಕಿಂತ ನಿಮ್ಮ ಜೊತೆಲಿ ಇರ್ತಕ್ಕಂಥವ್ರು ಇನ್ನೂ ಮುಖ್ಯ. ಅವರೆಲ್ಲರ ಜೊತೆ ಬಹಳ ವಿಶ್ವಾಸದಲ್ಲಿ ಹೋಗ್ಬೇಕು, ಯಾವುದೇ ವ್ಯತ್ಯಾಸ ಆಗಬಾರ್ದು ಅಂತ ಅವರಿಬ್ಬರಿಗೂ ಸಹ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ. ಸೊ ನಾವು ಯಾವುದೇ ಪಕ್ಷ ಅಥವಾ ಯಾವುದೇ ಹಿಂದೆ ಏನೇ ಆಗಿರ್ಬೋದು, ನಿನ್ನೆ ನಾಳೆ ಯಾವುದೋ ಒಂದು ಸಂದರ್ಭದಲ್ಲಿ ಯಾರ್ದೋ ಒಂದು ನಮ್ಮ ವಿರುದ್ಧವಾದ BJP ಜನತಾದಳಕ್ಕೆ ಸಪೋರ್ಟ್ ಮಾಡೋದು ಆ ಥರದ್ದು ಯಾವುದು ಸಹ ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಲ್ಲ. ಅದು ವೈಯಕ್ತಿಕದಲ್ಲಿ ನಿಮ್ಮ ಸಂಬಂಧಿಕರೋ ಪರಿಚಯನೋ ಯಾವುದೋ ಸನ್ನಿವೇಶದಲ್ಲಿ ಆಗುತ್ತೆ. ನೀವೆಲ್ಲರೂ ನಮ್ಮ ಜಿಲ್ಲೆಯ ನೌಕರ ಬಂಧುಗಳು, ನಮ್ಮ ಬಂಧುಗಳು ಅನ್ನೋ ಭಾವನೆಯಿಂದಲೇ ಮುಂದೆ ಕೆಲಸ ಮಾಡೋಣ. ನಮ್ಮ ಮಧು ಮಾದೇಗೌಡರು ನಮ್ಮೆಲ್ಲರಿಗಿಂತ ನಿಮ್ಮ ಜೊತೆ ಹೆಚ್ಚು ಸಂಪರ್ಕದಲ್ಲಿರ್ತಾರೆ. ರವಿ ಇಲ್ಲೇ ಹೆಡ್ ಕ್ವಾರ್ಟರ್ ಇರ್ತಾರೆ. ಉಳಿದಂಥ ಎಲ್ಲ ನಮ್ಮ ಸ್ನೇಹಿತರು ನಿಮ್ಮ ಜೊತೆ ಇರ್ತಾರೆ. ಯಾವುದೇ ವ್ಯತ್ಯಾಸ ಇದ್ರೂ ನಾನು ನಿಮ್ಮ ಜೊತೆ ಇರ್ತೀನಿ. ನಾನು ತುಂಬ ಅರ್ಜೆಂಟ್ ಹೋಗೋದ್ರಿಂದ ದಯಮಾಡಿ ಹೆಸರು ಪಾಡಿಗೆ ಹೆಸರು ಕೂಗ್ತಾರೆ, ನಿಮ್ಮ ಪಾಡಿಗೆ ನೀವು 10 ಜನ ಬರಬೇಕು, 10 ಜನಕ್ಕೂ 2 ನಿಮಿಷದಲ್ಲಿ.
ಈಗೇನು ನಿರ್ಧಾರ ಮೊದಲೇ ಪೂರ್ವ ನಿರ್ಧಾರಿತ ಆಗಿದೆ, ಅವರವರು ಕಾರ್ಯಕಾರಿ ಸಮಿತಿಯಲ್ಲಿ ಮಾಡಿಕೊಂಡು ರಾಜ್ಯ ಸಮಿತಿ ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ನಿಮ್ಮ ಜೊತೆ ನಾವು ಇರ್ತೀವಿ. ನಿಮ್ಮಲ್ಲಿ ದ್ವೇಷಗಳು ಇವತ್ತು ಆಗ್ತಿರೋರಿಗೆ 2 ನಿಮಿಷದ ಕೋಪ ಇರ್ಬೋದು, ಆದ್ರೆ 5 ವರ್ಷ ಕತ್ತಿ ಹಿಡ್ಕೊಂಡು ಮಸ್ತಾಡ್ಕೊಂಡು ಅವನ್ ಬಣ ಇವನ್ ಬಣ ಅಂತ ಹೇಳಿ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ನಮ್ಮ ಮಿನಿಸ್ಟರ್ ನಾವು ಈ ರೀತಿ ಮಾಡಿದ್ವಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ಸಪೋರ್ಟು ನಿಮಗೆ ಹೀಗೆ ಮುಂದುವರಿಯುತ್ತೆ. ನೀವು ಕೂಡ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂಗೆ ಕೆಲಸ ಮಾಡಿಕೊಂಡು ಒಗ್ಗಟ್ಟಾಗಿ ಹೋಗಿ ನಾಗೇಶ್ವರ ಆದ್ಮೇಲೆ ಶಂಭುಗೌಡರು ಅಧ್ಯಕ್ಷ ಆಗ್ತಾರೆ, ನಾವು ಇರ್ತೀವಿ, ನೀವು ಇರ್ತೀರಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಇದ್ದೀರಿ. ಒಂದೆರಡು ಮೂರು ಕ್ಷೇತ್ರಕ್ಕೆ ಮಾತ್ರ ಚುನಾವಣೆ ಆಯಿತು. ಇವತ್ತು ನಮ್ಮ ನಾಯಕರಾದ ಚಲುವರಾಯಸ್ವಾಮಿಯವರ ನೇತೃತ್ವದಲ್ಲಿ ನೀವೆಲ್ಲ ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿ ಇವತ್ತು ನೀವು ಗೆದ್ದಿದ್ದೀರಿ. ಆದರೆ ನೀವು ಮುಂದೆ ಇರ್ತಕ್ಕಂಥ 5 ವರ್ಷದಲ್ಲಿ ನಿಮ್ಮ ಏನು ಇಲಾಖೆಯಲ್ಲಿ ಏನೇನು ಕೆಲಸಗಳಿದ್ದಾವೆ ಅದನ್ನು ಕೂಡ ಗಮನ ಇಟ್ಟು ನೀವೆಲ್ಲ ಅದನ್ನು ಕೂಡ ಚೆನ್ನಾಗಿ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಿ ತಮ್ಮೆಲ್ಲರಿಗೂ ಶುಭ ಹಾರೈಸಿ ನಾನು ಮಾತು.
ವ್ಯವಸ್ಥೆಯಲ್ಲಿ ಪಾರ್ಕ್ ಮಾಡಿದ್ದೀವಿ. ಇಲ್ಲಿ ಎಲ್ಲ ನಾನ್ ವೆಜ್ ವ್ಯವಸ್ಥೆ ಮತ್ತು ಇಲ್ಲಿ ಎರಡು ಮಾಡಿದ್ವಿ. ದಯಮಾಡಿ ಇನ್ನು ಶಾಸಕರು ಮಾತನಾಡಬೇಕಾಗಿ.
Okay, ready sir. Hello candidate.
ಹಿಂದೆ ಬರ್ರಿ ಮೊಬೈಲ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.